ಸಮಸ್ತ ರೈತ ಬಾಂಧವರಿಗೆ ಬೆಳಗಿನ ಶುಭೋದಯಗಳು. ಈ ದಿನ ನಾನು ಎಲ್ಲ ರೈತರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲಿ ನೋಡ್ತಾ ಇರ್ಬೋದು ಟೊಮೊಟೊ ಫ್ಲಾಟ್ ಇದು ಯಾವ ಥರ ಬಂದಿದೆ ಅಂದರೆ, ಇವ್ರು ಇದಕ್ಕೆ ಜಾಸ್ತಿ ಫಂಗಿಸೈಡ್ ಆಗಲಿ ಪೆಸ್ಟಿಸೈಡ್ ಆಗಲಿ ಯೂಸ್ ಮಾಡಿಲ್ಲ. ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ನ ಪ್ರಾಪರಾಗಿ ಮಾಡಿದ್ದಾರೆ. ಆ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟಿಂದಲೇ ಈ ರೀತಿ ಗಿಡ ಬಂದಿದೆ. ನೋಡ್ತಾ ಇರ್ಬೋದು, ಹುಡುಕಿದ್ರು ಒಂದು ರೋಗ ಸಿಗಲ್ಲ, ಒಂದು ಹುಳ ಸಿಗಲ್ಲ. ಹಂಗಂತ ಪೆಸ್ಟಿಸೈಡ್ ಫಂಗಿಸೈಡ್ ಏನು ಯೂಸ್ ಮಾಡಿಲ್ಲ ಅಂತಲ್ಲ, ಲಿಮಿಟೆಡಾಗಿ ಯೂಸ್ ಮಾಡಿದ್ದಾರೆ. ಯಾವ ಟೈಮಿಗೆ ಏನು ಬೇಕು ಅನ್ನೋದು ನೋಡಿಕೊಂಡು ಪ್ರಾಪರ್ ಗೈಡೆನ್ಸ್ ಮೇಲೆ ಮಾಡಿದ್ದಾರೆ ಶಾಪ್ ಕಡೆಯಿಂದ. ನೋಡ್ತಾ ಇರ್ಬೋದು ಗೈಸ್ ಯಾವ ಥರ ಇದೆ ಅಂದರೆ, ಈ ಥರದ ಟೊಮೊಟೊ ಫ್ಲಾಟ್ ನೋಡೇ ಇಲ್ಲ. ಆಲ್ಮೋಸ್ಟ್ 5ರಿಂದ 5.5 ಅಡಿ ಹೈಟ್ ಇದೆ, ಫ್ಲವರ್ ಇದೆ, ಸ್ಟಿಲ್ ಫ್ರೂಟಿಂಗ್ ಆಗ್ತಿದ್ರು ಕೂಡ ಫ್ಲವರ್ ಡ್ರೆಸ್ ನಿಂತಿದೆ. ಈ ಥರ ಫ್ಲಾಟ್ನ ನೀವು ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ನೋಡ್ತಾ ಇರ್ಬೋದು ರೈತ ಬಾಂಧವರೇ ಯಾವ ಥರ ಇದೆ ಅಂದರೆ, ಫುಲ್ಲು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಒಂದೇ ಹೈಟಲ್ಲಿದೆ, ಒಂದೇ ಹೈಟಲ್ಲಿದೆ. ನೋಡ್ಬೋದು ಯಾವ ಥರ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಎಸ್, ಈ ಥರ ನೀವು ಟೊಮೊಟೊ ಬೆಳಿಬೇಕಂದ್ರೆ ಪ್ಯೂರ್ಲಿ ಇಂಟಿಗ್ರೇಟೆಡ್ nutrient management, ಸಮಗ್ರ ಪೋಷಕಾಂಶ ನಿರ್ವಹಣೆಯಿಂದ ಮಾತ್ರ ಸಾಧ್ಯ. ಇವರು ಗಿಡಕ್ಕೆ ಬೇಕಾಗಿರೋ ಎಲ್ಲ ಪೋಷಕಾಂಶಗಳು ಯಾವ ಸ್ಟೇಜಲ್ಲಿ ಏನೇನು ಕೊಡಬೇಕು ಪ್ರಾಪರಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ನಿಮಗೆ ಅದು ಏನೇನು ಯೂಸ್ ಮಾಡಿದ್ದಾರೆ, ಯಾವ್ಯಾವ ಟೈಮಲ್ಲಿ ಕೊಟ್ಟಿದ್ದಾರೆ, ಯಾವ್ಯಾವ ಸ್ಟೇಜಲ್ಲಿ ಏನೇನು ಕೊಡಬೇಕು ಅನ್ನೋದನ್ನೆಲ್ಲ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. ಅಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಬೇರೆ ರೈತರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ನಿಮಗೆ ಇಂಟಿಗ್ರೇಟೆಡ್ ನ್ಯೂಟ್ರಿಯೆಂಟ್ ಬಗ್ಗೆ ಪೂರ್ತಿಯಾಗಿ ಮಾಹಿತಿನ ನಾವು ಕೊಡ್ತೀವಿ.